ಪುಟ್ಟ ಬಂಗಾರ ಏನಾಯ್ತವ? ರಾಣಿ, ಹೊಸ ಬಟ್ಟೆ ತಂದಿದ್ದೀನಿ ಹೇಳಮ್ಮ, ಹೇಳು ಚಿನ್ನ. ಮಾವ ಮಾವ ಮಿಠಾಯಿ ತಗೋಬ, ಬಟ್ಟೆ ತಗೋಬ ಅಂತ ಇದ್ದಲ್ಲ, ಈ ಮಾವ ಬಂದಿದ್ದೀನಿ ನೋಡೆ ಚಿನ್ನ, ನೋಡವ್ವ. ಅಯ್ಯೋ ರಾಣಿ, ಕಣ್ಬಿಟ್ಟು ನೋಡೆ. ಹೇಳವ್ವ, ಹೇಳು ಚಿನ್ನ. ಅಯ್ಯೋ, ವಿಷ ಉಡಿಸುವಾಗ ಅದೆಷ್ಟು ನೋವು ನೋವು ಅಂತ ಅನುಭವಿಸ್ತೀವೋ. ನಿನ್ನ ನಗು ಮುಖದಲ್ಲಿ ಸಾವಿರ ಎಂಬ ಛಾಯೆ ಎದ್ದು ಕಾಣ್ತಾ ಇದೆಲ್ಲ ತಾಯಿ. ಅಯ್ಯೋ ರಾಣಿ, ರಾಣಿ, ಶ್ರುತಿ, ಶ್ರುತಿ, ನಿಮ್ಮ ಮಾವ ಬಂದಿದ್ದೀನಿ ನೋಡೆ, ಕಣ್ಬಿಟ್ಟು ನೋಡೆ. ನಿನ್ನ ದೇವ್ರು ನನ್ ನನ್ನ ಬಗ್ಗೆ ಒಗ್ಗನಸ್ ಕಾಣ್ತೀನಿ ನಿನಗೆ. ನಿನ್ನ ಮದುವೆ ಆಗ್ತಾನೆ ಮೋಸ ಮಾಡ್ದೋದಕ್ಕೆ ನಿನಗೆ ಸರಿಯಾದ ಶಿಕ್ಷಣೆ ಆಗೋಯ್ತು. ಹಬ್ಬಣ್ಣ ಚಿಟೆ ಮಾತು ಕೇಳಿ ಅವಳಿಂದ ಹೋಗಿ ನಿನ್ ಸಾವಿಗೆ ಕಾರಣ ಆಗ್ಬಿಟ್ಟಲ್ಲೇ ರಾಣಿ. ನೀ ಯಾವ ಶಿಕ್ಷೆ ಕೊಟ್ರು ಅನುಭವಿಸಿ ಸಿದ್ಧವಾಗಿದ್ದೀನಿ, ಆದ್ರೆ ಶಿಕ್ಷೆ ಕೊಡಕ್ ನೀನೇ ಇಲ್ವಲ್ಲೇ ರಾಣಿ, ನೀನೇ ಇಲ್ವಲ್ಲೇ ಶ್ರುತಿ. ಅಕ್ಕ, ಅಕ್ಕ, ನಿನ್ Thavarina thamma ಬಂದಿದ್ರಿ ಹೇಳಕ್ಕ, ಅಕ್ಕ ಹೇಳಕ್ಕ, ಹೇಳು. ಅಯ್ಯೋ, ಓದಿಸಿ ದೊಡ್ಡ ವಿದ್ಯಾವಂತರು ಮಾಡೋದಕ್ಕೆ ನಾನ್ ಕೊಟ್ಟ ಬಹುಮಾನ ಏನು ಗೊತ್ತಕ್ಕ? ನಿಮ್ಮೆಲ್ಲರ ದುರಂತ ಸಾವು. ನಿಮ್ಮ ಸಾವಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲಕ್ಕ. ನಾನೇ ಕಾರಣ. ಯಾವ ದೇವ್ರು ಸುಧಾ ನನ್ನ ಸಂಸಲ ಅಕ್ಕ, ಯಾವ ಸಂಸಲ. ನಾನ್ ಮಾಡಿದ ತಪ್ಪಿಗೆ ನನ್ನ ಪ್ರಾಯಶ್ಚಿತ್ತ ಆಗ್ಲೇಬೇಕಕ್ಕ, ಆಗ್ಲೇಬೇಕು ಅಕ್ಕ, ಅಕ್ಕ. ಅಯ್ಯೋ ಅಕ್ಕ, ನಾನ್ ಮಾಡಿರೋ ಪಾಪಕ್ಕೆ ಯಾವ ದೇವ್ರು ಸುಧಾ ನನ್ನ ಸಂಸಲ ಅಕ್ಕ, ಸಂಸಲ ಅಕ್ಕ, ಅಕ್ಕ. ಅಯ್ಯೋ, ಈ ತವರಿನ ತಮ್ಮನ್ ಬಿಟ್ಟು ಹೊಟ್ಟದೆ ಅಕ್ಕ, ಅಕ್ಕ. ಅಯ್ಯೋ ಸತೀಶ, ಲೋ ಸತೀಶ, ಏನಾಯ್ತು ಹೇಳೋ? ಅಯ್ಯೋ ಹೇಳೋ. ಒಂದೇ ತಟ್ಟಲ್ಲಿ ಊಟ ಮಾಡಿ ಒಟ್ಟಿಗೆ ಆಟ ಆಡ್ಕೊಂಡು ಒಟ್ಟಿಗೆ ಬೆಳೆದ್ನಲ್ಲೋ, ನಿಮ್ಮ ಸಾವಿಗೆಲ್ಲ ನಾನೇ ಕಾರಣ ಬಿಟ್ನಲ್ಲೋ ಸತೀಶ. ನನಗಿಂತ ದೊಡ್ಡ ಶಿಕ್ಷೆ ಕೊಡ್ಬೇಡ ಕಣ್ರೋ, ನಾನು ನಿಮ್ ಬಿಟ್ಟಿರಕ್ಕ ಆಗಲ್ಲ ಸತೀಶ. ಅಯ್ಯೋ ನಿಮ್ಮೆಲ್ಲರನ್ನ ಕಳ್ಕೊಂಡು ನಾನ್ ಬದುಕಿರ್ತೀನಿ ನಾನು? ಇಲ್ಲ ಇಲ್ಲ ಇಲ್ಲ, ನನ್ನಿಂದ ಬದುಕಕ್ಕೆ ಸಾಧ್ಯ ಇಲ್ಲ. ನಾನು ತಂದೆ ತಾಯಿ ಕಳ್ಕೊಂಡಾಗೆ ತಬ್ಲಿ ಆಗ್ಲಿಲ್ಲ, ಆದ್ರೆ ದೇವ್ರಂತ ನಮ್ಮ ಅಕ್ಕನ ಕಳ್ಕೊಂಡು ನಾವು ನಿಮ್ಮೆಲ್ಲರನ್ನೂ ಆ ತಬ್ಲಿ ಆಗ್ಬಿಟ್ಟೆ. ನಾನಿನ್ ಯಾವ್ದಕ್ಕೋಸ್ಕರ ಇರ್ಬೇಕು, ಯಾರಿಗೋಸ್ಕರ ಬದುಕಿರ್ಬೇಕು? ಅಕ್ಕ ಅಕ್ಕ, ಈ ಪಾಪಿ ಸಂಸಿ ಅಕ್ಕ, ಸಂಸಿ. ನಿಮ್ಮ ಚಿತೆಯಲ್ಲಿ ನಾನು ಬೆಂಕಿ ಆಗಿ ಸುಟ್ಟು ನಿಮ್ ಜೊತೆ ಸೇರ್ತೀನಿ ಅಕ್ಕ, ಸೇರ್ತೀನಿ. ಅಯ್ಯೋ, ನಾನ್ ಬದುಕಿರಲ್ಲ, ನಾನ್ ನಿಮ್ ಜೊತೆ ಆತ್ಮಹತ್ಯೆ ಮಾಡ್ಕೊಂಡು ನಿಮ್ ಜೊತೆನೆ ಬರ್ತೀನಿ ಅಕ್ಕ, ಬರ್ತೀನಿ.
ಸಂತೋಷ.
ಅಯ್ಯೋ ದೇವ್ರೇ, ಅಯ್ಯೋ.
ನೀನ್ ಮಾಡೋ ಕೆಲಸ ಹೇಗಿದೆ ಅಂದ್ರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗ ಆಗಿದೆ. ನೀನು ಇದನ್ನ ಮೊದಲೇ ಯೋಚನೆ ಮಾಡ್ಬೇಕಾಯ್ತು. ನಿನ್ನ ಮೋಹದಲ್ಲಿ ಈ ವಾತ್ಸಲ್ಯ ಎಲ್ಲ ಕೊಚ್ಚೋಯ್ತು. ಹೆಂಡತಿ ಯಾವಾಗ ಬೇಕಾದ್ರೂ ಸಿಗ್ತಾಳೆ, ಅಕ್ಕ ಸಿಗ್ತಾಳ. ನೋಡು, ನಿನ್ ಸಾಯೋದ್ರಲ್ಲಿ ಅರ್ಥ ಇಲ್ಲ. ದೀನ ದಲಿತರಿಗೆ ಒಳ್ಳೊಳ್ಳೆ ಕೆಲಸ ಮಾಡು, ನಿಮ್ಮ ಅಕ್ಕನ ಹೆಸರಲ್ಲಿ ದಾನ ಧರ್ಮ ಮಾಡು, ನಾಲ್ಕು ಜನಕ್ಕೆ ಅನ್ನ ಹಾಕು, ಆಗ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅಣ್ಣ ತಮ್ಮಂದಿರೇ, ಯಾವತ್ತು ಯಾರು ಅಕ್ಕ ತಂಗಿರಿಗೆ ಮಾತ್ರ ಮೋಸ ಮಾಡಬೇಡಿ. ಎಲ್ಲೋ ಬಿಡ್ತಾರೆ, ಜೊತೆಲಿ ಬೆಳೀತಾರೆ, ಯಾವುದೋ ಮನೆಗೆ ಮದುವೆ ಆಗ್ತಾರೆ. ಅವ್ರು ಕೇಳೋದು ತವರ ಮನೇಲಿ ಒಂದು ಲೋಟ ನೀರು. ದಯಮಾಡಿ ಇನ್ನು ಮೇಲಾದರೂ ಅಕ್ಕ ತಂಗಿರನ್ನ ಭಾವಿಸಿ ಆ ವಾತ್ಸಲ್ಯನ ದೂರ ಮಾಡ್ದನೆ ಎಲ್ಲರೂ ಒಂದಾಗಿ ಬದುಕಿದ್ರೆ ಈ ಕೃತಿಗೆ ಆವಾಗ ಜೀವ ಬರುತ್ತೆ.
ಕತೆ ಮುಗಿಯಿತೆ ಆರಂಭದ ಮುನ್ನ, ಲತೆ ಬಾಡಿ ಹೋಯಿತೆ ಹೂವಾಗುವ ಮುನ್ನ. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಎಲ್ಲಿಗೆ ಪಯಣ, ಯಾವುದೋ.